8,390 ಹೆಕ್ಟೇರ್, 21,000 ಎಕರೆ ನೀರಾವರಿ. ಅರುಣ್ ಕುಮಾರ್ ದಂಡಿ ಅಂತ ಬಿಜಾಪುರ್ನ ಕಾಂಟ್ರಾಕ್ಟ್ ಅದ, 100 ಕೋಟಿ ಅವ್ನು ಬಂದೈತಿ. ಅವ ಹಂಗ ಮಾಡಲ್ಲ, ಅವ್ರಿಗೂ ಕಮಿಷನ್ ಐತೆ. ನಾವ್ ರೈತರ ದುಡಿಯಾಕತ್ತೀವಿ, ಮಾಹಿತಿ ಸರಿಯಾಗಿ ಕೊಡ್ರಿ, ತಿಳ್ತೀರಿ. ಏನೋ ಒಂದ್ ತಾಸು ಟೈಮ್ ತಗೋರಿ. ನೀವು ಯಾರ ಜೊತೆ ಮಾತಾಡ್ತೀರಿ ಮಾತಾಡಿ, ನಿಮ್ಮ ಗೌರವ ಐತಿ. ರಾಯಬಾಗ್ ಕೆಲಸ ಮಾಡ್ಕೋತಾರೆ, ನಾವೇನ್ ಬಟನ್ ಹೊಡೆಯಂಗಿಲ್ಲ. ನಮ್ ಕೈ ಬೇರೆ ಕಡೆ ಕೆಲಸ ಎಲ್ಲೇ ಹೊಡೆಯಲ್ಲ, ಹೊಡ್ಕೊಳ್ಳಿ ಯಾರು ಬೇಕಾದ್ರೆ. ಆದ್ರ ಏನೋ ಒಂದು ತಾಸು ಟೈಮ್ ತಗೋರಿ, ಹೋಗಿ ಬರ್ರಿ, ನಾವ್ ಆರಾಮಿಲ್ಲೇ ಕೂಡಿರ್ತೀವಿ. ಆದ್ರ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಚುನಪ್ಪ ಪೂಜಾರಿ ಅವರಿಗೆ ಸಮಸ್ತ ರೈತರಿಗೆ ಬರೆದು ಕೊಡೋದು ಏನಂತಂದ್ರ, ಎಷ್ಟು ತಿಂಗಳದಾಗ ನಾ ಪೂರ್ಣ ಕೆಲಸ ಮಾಡಿಕೊಡ್ತೇನೆ ಅಂತ ಬರೆದು ಕೊಡು. ಅವಾಗ ನಾ ಹೋರಾಟ ಏನ್ ತಕೋತೀವಿ, ಅಲ್ಲಿ ಮಟ್ಟ ತಕೊಳಂಗಿಲ್ಲ. ಬಾಯಿ ಮಾತಿನ ಕೆಲಸ ಆಗಬಾರ್ದು. ಯಾಕಂತಂದ್ರ ಇಲ್ಲಿ ಕೇಳಿದವರು ಕುಣಿಸಿದ್ ಹಾರವ್ರು ಓಡೇ ಬಿಟ್ಟಾರ. ಅದಾರೆ ಬಹಳ ಚಲೋ, ಧನ್ಯವಾದ. ನಮ್ಮವ್ರ ಅಧಿಕಾರಿಗಳು ಬರ್ಲಿ, ಅವರು ಕೆಲಸ ಮಾಡಿಕೊಡ್ಬೇಕು. ನಮ್ಗೇನು ಅವ್ರ ಮೇಲೆ ಸಿಟ್ಟಿಲ್ಲ. ನನ್ನ ಕಂಪೌಂಡ್ ಮಾವಿನ ಗಿಡ ಅವರಲ್ಲಿ ಇದ್ದಿಲ್ಲ, ಅವ್ರಿಗೆ ನಾನು ಬಂದಿಲ್ಲ. ನಿಮ್ ಸಲುವಾಗಿ ನಾವು ಬೈತೀವಿ, ನಾವು ಬೇಕಿ ನಾವು ಸಿಟ್ಟು ಯಾಕಾಗ್ತೀವಿ? ನಮ್ಗೇನು ಸೀಮೆ ಜಗಳ ಐತಿ? ನನ್ನ ತಪ್ಪ ಏನ್ ಫ್ಯಾಕ್ಟ್ರಿ ಹೋಗೋದೈತಿ? ನಾನು ಒಂದು ಗಡಿ ಕಬ್ಬು ಇಲ್ಲ ಮತ್ತ ಒಟ್ಟ ಕಬ್ಬು ಇಲ್ಲ. ಇಲ್ಲಿ ನೀರು ಬಂದ್ರೆ ನನಗೇನು ಲಾಭ ಇಲ್ಲ. ಅದ ಇಡೀ 224 ಕ್ಷೇತ್ರದಾಗ ಎಷ್ಟು ಮಂದಿ ರೈತರ ಕಬ್ಬದವಲ್ಲ, ಅವರೆಲ್ಲ ಕಬ್ಬಿನ ಮಾಲಕ್ ನಾನ. ಮತ್ತ ಬಹಳ ಮಂದಿ ನಿದ್ದೆ ಹತ್ತತ್ ಮಾಡಿ 2 ನಿಮಿಷ ನಮ್ಮ ಅಧ್ಯಕ್ಷ ಮಲ್ಲಪ್ಪನ ಬೈತಿರ್ತಾರೆ, ಗುರು ಟಾರ್ಗೆಟ್ ಮಾಡಬೇಡ್ರಿ. ನಾನು ಬಹಳ ಮಂದಿ ಟಾರ್ಗೆಟ್ ಮಾಡ್ಯಾರ. ಒಂದ ಮಾತು ಹೇಳ್ತೀನಿ, ನಿಮಗ್ ಪಾಪ ನಮ್ಮ ಅಧಿಕಾರಿಗಳ ರಕ್ಷಣೆ ಕೊಡ್ಬೇಕು, ನನಗೆ ಹಂಗಿಲ್ಲ. ಟವಲ್ ಹಾಕಿದ ನಿಜವಾದ ಸೈನಿಕರು ಕರ್ನಾಟಕದಾಗ ಎಷ್ಟು ಮಂದಿ ಅದಾರ, ಎಲ್ಲಾರು ನನಗೆ ಬಾಡಿ ಗಾರ್ಡ್ ಇದ್ದಂಗ ಹಂಗ ಕಾಯಕತ್ತಾರ. ತಮ್ಮ ಆರಾಮ್ ಊಟ ಮಾಡು, ಮತ್ತೇನ್ರ ತಗೋದಿದ್ರೆ ಹೊಟ್ಟೆ ತಗೋ, ಆರಾಮ್ ಬೆಡ್ ಮ್ಯಾಗ ಮಾಡ್ಕೋ. ನಾ ರೈತರ ಸಲುವಾಗಿ ಅಟ್ಟ ಹೋರಾಟ ಮಾಡವ, ಚುನಾವಣೆ ಮಾಡಂಗಿಲ್ಲ, ಮತ್ತೆ ಒಳಗಾಟಿ ಕೆಣಿಕರ ಬಿಡಂಗಿಲ್ಲ. ಚುನಾವಣೆ ನನಗ ಒಳಗಾಟಿ ಕೆಣಿಕರ ಬಿಡಂಗಿಲ್ಲ. ನಾವೇನ್ ರಾಜಕಾರಣ ಮಾಡಂಗಿಲ್ಲ, ಮಾಡುವಟ್ಟ ಹಣನೂ ನಮ್ಮ ಮಟ್ಟಕ್ಕಿಲ್ಲ. ಆದ್ರ ನಿಮಗೊಂದು ಕಾಲಿಗೆ ಬುದ್ಧಿ ಕೇಳ್ತೀನಿ, ನಿಮ್ಮ ಮ್ಯಾಗ ಇದೆಲ್ಲ ಕೆಲಸ ಆಕೈತಿ. ನಮ್ಮ ಅಧ್ಯಕ್ಷ ಹೇಳೈತಿ, ಮುಗಿದೋತಲ್ಲ ಫೈನಲ್. ನಮ್ಮ ಅಧ್ಯಕ್ಷ ಏನ್ ಮಾತಾಡ್ತೈತೆ ಫೈನಲ್ ಆಗತ್ತ. ನಿಮ್ ಸಲುವಾಗಿ ನಾವು ಇದೇವೆ. ಅವ್ರೇನ್ ಮಾತಾಡ್ತಾರೆ ಅಧಿಕಾರಿಗಳ ಜೊತೆ, ಅವ್ರೇನ್ ಚರ್ಚೆ ಮಾಡ್ತಾರೆ, ನಿರ್ಧಾರ ತಗೋತಾರೆ, ಹೆಚ್ಚು ಕಡಿಮೆ ಆಗಲಿ, 1 ತಿಂಗಳ 2 ತಿಂಗಳ 4 ತಿಂಗಳ ಹೆಚ್ಚು ಕಡಿಮೆ ಅವ್ರು ಮಾಡಿ ಕೊಡ್ಬೇಕು, ರೈಟಿಂಗ್ ಒಳಗ್ ಕೊಡ್ಬೇಕು. ಓಕೆ, ಹೋರಾಟ ತಗೋತ ಅವಾಗ, ಈಗಲ್ಲ. ಏ ತಮ್ಮ ಅಜ್ಜ ಕುಂದ್ರು ಶಾಂತ. ನೀ ಕೋವಿಡ್ ಒಳಗೂ ಹೋದ ಗಟ್ಟಿ ಮುಟ್ಟ ಏನಾರ ಮಾರ, ನಿನ್ನ ಕೆಲಸ ಆಗಲ್ಲ, ಶಾಂತ ಏನ ಆರಾಮ್ ಏನ್ರ ಅದಕ್ಕೆ ಶಾಂತ. ನಿಂದ ಆರಾಮ್ ಊಟ ಊಟ ಮಾಡಿ ನೀರು ಕುಡಿ, ಆರಾಮ್ ಇರ. ಆದ್ರ ಒಂದ್ ಮಾತು ಹೇಳ್ತೀನಿ, ಯಾರು ರೈತ ಸಂಘ ಬಂದಲ್ಲ, ರೈತರ ಬಗ್ಗಲ್ಲ, ಕಬ್ಬು ಬೆಳೆಗಾರ ಬಗ್ಗಲ್ಲ, ಅನ್ನದಾತನ ಬಗ್ಗಲ್ಲ ಮಾತಾಡ್ರೆ ಅಷ್ಟೇ ನಾವು ಎದ್ದು ನಿಂದ್ರವ್ರು. ಅದನ್ನ ಬಿಟ್ಟು ನಮಗೇನಿಲ್ಲ. ನಾವೆಲ್ಲಿ ಯಾವ ಕ್ಷೇತ್ರದಾಗ MLA ನಿಲ್ಲವರಲ್ಲ, MP ನಿಂದ್ರವರಲ್ಲ, ಯಾವುದೇ ನಮಗೆ ಅವಶ್ಯಕತೆ ಇಲ್ಲ. ಈ ಸದ್ಯ ನಾವ್ ಹೆಂಗದಿಲ್ಲ, ನಿನ್ನೆ ಮತ್ ನಮ್ ಸ್ಥಾನ ಚೇಂಜ್ ಆಗ್ಯಾವ.
ನಾನು ಈ ಸದ್ಯ ರೈತ ಹುಡುಗ ಕರ್ನಾಟಕದ ರಾಜ್ಯಪಾಲ ಇದ್ದಂಗ ನಾನ ಇದೆ ನೋಡಿ ಹೋಗ್ತ. ಅವ್ರ 5 ವರ್ಷ ನಮ್ಮದು ಸಾಯೋತಕ ಫಿಕ್ಸ್ ಇಲ್ಲ. ನಮ್ ಚಿನ್ನಪ್ಪ ಪೂಜಾರಿ ರಾಜ್ಯದ ಮುಖ್ಯಮಂತ್ರಿ ನಿಮ್ ಹೃದಯದಾಗ ಕುರ್ಚಿ ಅಂತ ಹೇಳೋದಿಲ್ಲ. ಮತ್ತೆ ಈ ಭಾಗದಾಗ ಕೆಲವು ಮಂದಿ ಮಾಹಿತಿ ಕೊಡ್ಬೇಕಾಯ್ತು. ಇನ್ನೊಂದೆರಡು ವರ್ಷ ಹೋರಾಟ ಮುಗೀತದ. ಈ ಭಾಗದಾಗ ಏನಾಗೈತಿ, ಕೆಲವು ಮಂದಿ ಹೋರಾಟಗಾರರ ಸರ್ಕಾರದ ವಿರುದ್ಧ ಮಾಡ್ರಿ ಹೋರಾಟ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರೆ ಚುನಾಪ ಅಲ್ಲ, ಏನಾರು ಮಾಡಿ ಒಟ್ಟು ಚುನಾವಣೆ ವಿರುದ್ಧ ಹೋರಾಟ ಮಾಡಕತ್ತೇವ್ ರೈತ ಸಂಘದವ್ರು. ತಾವಲ್ ಯಾಕೆ ಹಾಕಿದ್ರು ತಗೊಳ್ರಿ, ನಿಮ್ಮನ್ನ ಬೆಳೆಸಿದವ್ರು ನಾವೇ ನಮ್ಮ ಗರಡ್ಯಾಗ ಬೆಳೆದವಿ. ಬೆಳಿ ರೈತ ಸಂಘದವ್ರು ಹೋರಾಟ ಮಾಡಕತ್ತೀರಿ ಮಾಡಿ. ಚುನಾವ್ ಪೂಜಾರಿ ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯನವರಲ್ಲಿ ವಿಧಾನಸಭೆ ಕೊಡ್ತಾರೆ, ಅವ್ರ ವಿರುದ್ಧ ಮಾಡ್ರಿ, ಚುನಾವಣೆ ವಿರುದ್ಧ ಯಾಕೆ ಮಾಡ್ತೀರಿ? ಅವ್ರು ತಗೊಳ್ರಿ, ಮಾಡ್ಬೇಡ್ರಿ ಹಂಗ. ನೀವು ನಮ್ಮವ್ರು. 11ನೇ ತಾರೀಕು ಹೋರಾಟ ಐತಿ. ಆ ಸಂಘಟನೆ ಈ ಸಂಘಟನೆ ಜಾತಿ ಏನೂ ಇಲ್ಲ, ನಾವೆಲ್ಲರಿಗೂ ಮುಕ್ತವಾಗಿ ಅವಕಾಶ ಕೊಡ್ತೇವೆ. ಎಲ್ಲರೂ ಬರ್ರಿ, ಇನ್ನಷ್ಟು ನಿಮ್ ಶಕ್ತಿ ಶರೀರ ಬಲಿಷ್ಠ ಆಕೈತಿ. ಒಟ್ಟ ಭೇದ ಭಾವ ಇಲ್ಲ ನಮಗ. ಆ ಸಂಘಟನೆ ಈ ಜಿಲ್ಲಾ ಆ ಜಿಲ್ಲಾ, ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮುಂಬೈ ಕರ್ನಾಟಕ ಒಟ್ಟ ಭೇದ ಇಲ್ಲ. ಕರ್ನಾಟಕದ ಎಷ್ಟು ಮಂದಿ ರೈತರಿದಿರಲ್ಲ, ನಿಮ್ ಎಲ್ಲರ ಬದಲು ಹೋರಾಟ ಮಾಡಕ್ ಚುನಪ್ಪ ನಾವು ಮಲ್ಲಪ್ಪನ ಎಲ್ಲರೂ ಕೂಡ ನಿಂತಿದ್ದೀವಿ. ಮುಕ್ತವಾಗಿ ಬರ್ರಿ, ಮುಕ್ತ ಅವಕಾಶ ನಿಮಗೈತಿ. ರಾಜಕಾರಣಿಗಳು ಯಾರೂ ಹೆದರಬೇಡ್ರಿ. ನಾವ್ ಯಾರು ಚುನಾವಣೆಗೆ ನಿಲ್ಲಂಗಿಲ್ಲ, ನಾವ್ಯಾರು ನಿಮ್ಮ ಮತನ ಹಾಕುದಿಲ್ಲ.
ಇದು ಹಿಡಿ, ನಾ ಹಿಡಿತೇನೆ. ಇದು ಹಿಡಿ, ನಾ ಹಿಡಿತೇನೆ ಬರ್ರಿ.
ಯಾಕೆ ಹಾಕಂಗಿಲ್ಲ ಹೇಳ್ರಿ? ನಮ್ ಗುರ್ಲಾಪುರದಾಗ ಬಂದು ನೀವು ಕೂತಿಲ್ಲ, ಇಲ್ಲಿ ಚಿಕ್ಕೋಡಿ ಸರ್ಕಲ್ ಕೂತೀನಿ, ಇಲ್ಲಿ ಬಂದಿಲ್ಲ. ನೀವು ಪೂಜೆ ಮಾಡಿ ಹೋಗಿ ಸರ್, ಹೋಗ್ಬಿಡಿ ಸರ್, ಹೋಗ್ಬಿಡಿ. ಒಂದು ತಾಸು ಬಿಟ್ಟು ಬರ್ರಿ ಸರ್. ಹಾ, ಒಂದ್ ತಾಸು ನೀವೆಲ್ಲ ಊಟ ಮಾಡ್ರಿ. ಅವ್ರ ಅಧ್ಯಕ್ಷರು ಬರೆದು ಕೊಡ್ತಾರ, ಕರೆಕ್ಟ್ ರೈಟಿಂಗ್ ಬರ್ತೈತೆ ಅಲ್ಲ, ಹಂಗ ಹೋಗೋದು ಬೇಡ, ಬರ್ಸ್ಕೊಂಡು ಹೋಗ್ಬೇಕು. ಹಂಗ ಹೋದ್ರಂದ್ರ ಮತ್ ನಾವ್ ಹೋದ್ರ ಮುಂದಿನ ತೋರ್ಸಾಕ್ ಬೇಕಲ್ಲ, ಬೇಕು ಬೇಡ. ಹಾ, ಅದಕ್ಕ ದಯವಿಟ್ಟ ಪೂಜೆ ಮಾಡಿ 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 ಕಲ್ಲು ಕರಿ ಹೊರಗೆ ನೀರ್ ಆಗಾಕತ್ತಾವ, ನೀರ್ ಬರುವತ್ತಾಗೈತಿ. ಎಷ್ಟಂತ ಹೋಗೋರ್ ಹಂಗ ಕುಂಡ್ರಾರ ಹೋಗೋದನ ಸತಪನ ಕಳಿಸ್ಬಿಟ್ರಿ ಅವ್ರನ್ನ. ನಾವೆಲ್ಲ ಪಾಪ ಊಟ ಗೀಟ ಮಾಡಿ ಬರ್ರಿ ಒಂದ್ ತಾಸ್. ನಾವೆಲ್ಲ ರೈತರು ಊಟ ಮಾಡ್ಲಿ, ನೀವೆಲ್ಲ ಊಟ ಮಾಡಿ ಗಟ್ಟಿ ಮುಟ್ಕೊಂಡ್ರೆ ಉಪವಾಸ್ಕೊಂಡ್ರೆ ಬೇಡ್ರಿ. ಯಾರನ್ನ ಯಾಕೆ ಮಾಡ್ತಿರ್ ಬಿಡ್ರಿ ಶಾಂತ್. ಧನ್ಯವಾದಗಳು ಎಲ್ಲರಿಗೂ. ನಿಮ್ಮೆಲ್ಲರ ಸಹಕಾರ ಹಿಂಗಿರ್ಲಿ. ಮತ್ತೆ ಹೋರಾಟ ಮುಗಿದಿಂದ 11ನೇ ತಾರೀಕು ನಮ್ಮ ಅಧ್ಯಕ್ಷರ ನೇತೃತ್ವದ ಲಕ್ಷಾಂತರ ಜನ ಸೇರೋದಾರ. 11ನೇ ತಾರೀಕು ಭೇಟಿಯಾಗಿ ಬರ್ರಿ, ಎಲ್ಲರೂ ಊಟ ಮಾಡ್ರಿ. ಊಟ ಮಾಡಿ ಮತ್ತೆ ಬರ್ರಿ, ನಮ್ಮ ಅಧ್ಯಕ್ಷ ಮಾತಾಡ್ತೈತಿ.
ಏ ಕೇಳ್ರಿ, ಈಗ ದೊಡ್ಡ ಬಾಗಿಲು ಓದ್ತಾರ ಅಲ್ಲಿ ಮುಲ್ಲಾ ಅಂತ ಒಬ್ಬ ಸಾಹೇಬ್ ಅದಾನ, ಅವೆಲ್ಲ ಚೊಕ್ ಹೊಲಸು ನಾವು ಗೊತ್ತಾಗೈತಿ. ಯಾಕಂದ್ರೆ ಹಿಡಿದ್ರಿ ತಡ್ರಿ, ನಿಮಗಿಂತ ಹೆಚ್ಚು ನಮಗೆ ಜ್ಞಾನ ಇರ್ತೈತಿ. ನೀವು ಮಾತಾಡಿ ಕೇಳಿಸ್ಬೇಡ್ರಿ, ಊಟ ಅದು ಮಾಡಿ ಬರ್ರಿ ಒಂದ್ 20 ನಿಮಿಷ. ಏ ಎಲ್ಲಾರು ಒಂದೇ ಹೋಗ್ಬೇಡ್ರಿ, ಆಯ್ತು ಆಟ ಹೆಂಗ್ ತಾವ್ತಾವ ಯಾವ್ದು ಏನಾರ ಇಲ್ಲ, ಸಮಾಧಾನ ಸಮಾಧಾನದ ಹೋಗಿ ಸಮಾಧಾನದ ಊಟ ಮಾಡಿ ಬರ್ರಿ.